ಅಂದರೆ ನಿನ್ನೆಯಿಂದ Madhuvanahalli ಗ್ರಾಮದಲ್ಲಿ ಬಹುಶಃ ನೀರು, ಮಳೆ ನೀರು ಮತ್ತು ಕುಡಿಯೋ ನೀರು ಸ್ವಲ್ಪ ಎರಡೂ ಕಲುಷಿತವಾಗಿ ಒಂದು 26 ಜನಕ್ಕೆ ಒಂದು ಸ್ವಲ್ಪ ಅವರಿಗೆ ಅಸ್ತವ್ಯಸ್ತ ಆರೋಗ್ಯದಲ್ಲಿ ವ್ಯತ್ಯಾಸ ಆಗಿದೆ.
ಆರೋಗ್ಯ ಏರುಪೇರು.
ತಕ್ಷಣ ಇಲ್ಲಿ ಬಂದು ವೈದ್ಯರನ್ನ ಕಂಡು ಆದಷ್ಟು ಎಲ್ಲರೂ ಈಗ ಗುಣಮುಖರಾಗಿದ್ದಾರೆ. ಕೇವಲ ಒಂದು 5-6 ಜನ ಮಾತ್ರ ಈಗ ಅವ್ರದ್ದು ಇನ್ನೂ ಸಮಸ್ಯೆ, ಅವರು ಆಸ್ಪತ್ರೆಯಲ್ಲಿದ್ದಾರೆ. ಇಲ್ಲಿ ಒಂದಿಬ್ಬರಿದ್ದರು, ಒಬ್ಬರು ಡಿಸ್ಚಾರ್ಜ್ ಆಗಿದ್ದಾರೆ. ಇನ್ನು ಜನನಿಯಲ್ಲಿ ಒಬ್ಬರು ಇದ್ದಾರೆ, ನಗರದಲ್ಲಿ ಒಂದಿಬ್ಬರು ಇದ್ದಾರೆ, ಮತ್ತು ಮೈಸೂರಲ್ಲಿ ಇಬ್ಬರಿದ್ದಾರೆ. ಅವನ್ನೆಲ್ಲನೂ ಭೇಟಿ ಮಾಡಲಿದ್ದೇನೆ. ಜೊತೆಗೀಗ ಗ್ರಾಮದಲ್ಲೂ ಎಲ್ಲ ಒಂದು ಕಂಟ್ರೋಲ್ ಇದೆ. ಜಿಲ್ಲಾಧಿಕಾರಿಗಳು, ಜಿಲ್ಲಾಡಳಿತ ಬಂದು ಈಗಾಗಲೇ ವೈದ್ಯರನ್ನ ಮತ್ತು ಎಲ್ಲರನ್ನೂ ನೇಮಿಸಿ ಈಗಾಗಲೇ ಅದಕ್ಕೇನು ಸೂಕ್ತ ಕ್ರಮ ಜರುಗಿಸಬೇಕು ಎಲ್ಲ ನಿರ್ಧಾರ ತೊಗೊಂಡಿದ್ದಾರೆ. ಸೊ ಯಾವುದೇ ಥರ ಅಹಿತಕರ ಮುಂದೆ ತೊಂದರೆ ಆಗದೇ ಇರೋ ರೀತಿಯಲ್ಲಿ ಪೈಪ್ಲೈನ್ ಎಲ್ಲ ಚೇಂಜ್ ಮಾಡಲಿಕ್ಕೂ ಈಗಾಗಲೇ ಆದೇಶ ಆಗಿದೆ. ಸೊ ಅದನ್ನೆಲ್ಲ ಸೆಟ್ರೇಟ್ ಆಗಿದೆ. ಬಟ್ ಇನ್ನು ಮುಂದೆ ಏನೂ ಆಗದೇ ಇರೋ ರೀತಿ ನೋಡ್ಕೊಳ್ಳಿಕ್ಕೆ ಮುಂಜಾಗ್ರತಾ ಕ್ರಮವಾಗಿ ಎಲ್ಲನೂ ತೀರ್ಮಾನ ಆಗಿರೋದ್ರಿಂದ ನಾವು ಸಹ ಭೇಟಿ ನೀಡಿ ಅವ್ರನ್ನ ಒಂದು ಸಾಂತ್ವನ ಹೇಳೋ ಮುಖಾನ ಅವ್ರಿಗೊಂದು ಧೈರ್ಯ ತರಬೇಕಂತ ಹೇಳಿ ನಾನು ಈ ಒಂದು ಸಂದರ್ಭದಲ್ಲಿ ಆಸ್ಪತ್ರೆಗೂ ಭೇಟಿ ಕೊಟ್ಟು ಅಲ್ಲಿರ್ತಕ್ಕಂಥ ಸಂಬಂಧಿಕರಿಗೂ ಮತ್ತು ಆ ಒಂದು ಪೇಷಂಟ್ಗೆ ಒಂದು ಒಳ್ಳೆ ಚೇತರಿಕೆ ಆಗಲಿ ಅಂತ ಹೇಳಿ ಅವ್ರಿಗೆ ಹಾರೈಸಿದ್ದೀನಿ. ಅದೇ ರೀತಿ ನೀವು ಉಳಿದಂಥ ಗ್ರಾಮಸ್ಥರಲ್ಲೂ ಅಲ್ಲಿ ಭೇಟಿಯಾಗಿ ಅದನ್ನು ಅವ್ರಿಗೂ ಆರೈಕೆ ಹೇಳತಕ್ಕಂಥ ಕೆಲಸನ ಈಗ ಮಾಡೋಕ್ಕೆ.
ಏನು ಸರ್ ಮುಖ್ಯ ಕಾರಣ ನೀರು ಕಲುಷಿತ ಆಗಕ್ಕೆ ವಿಚಾರಿಸಿದ್ರ?
ಅದು ಪೈಪ್ಲೈನು ಡ್ಯಾಮೇಜ್ ಆಗಿ ಆಗಿರ್ತಕ್ಕಂಥದ್ದು. ಅದು ಯಾವುದೇ ರೀತಿ ಈ ಕಾವೇರಿ ಏನು ಈ JJM pipeline ಮತ್ತು ಅವೆರಡು ಒಟ್ಟಿಗೆ ಇರೋದ್ರಿಂದ ಸ್ವಲ್ಪ ಹೆಚ್ಚು ಕಮ್ಮಿ ಆಗಿದೆ. ಅದನ್ನು ಈಗ ಒಂದು ಹೊಸ ಪೈಪ್ಲೈನ್ ಮಾಡಲಿಕ್ಕೆ ಈಗಾಗಲೇ ಆದೇಶ ಆಗಿದೆ. ಇದು ಮೊದಲೇ ಎಚ್ಚೆತ್ಕೋಬೇಕಿತ್ತು. ಇದು ಅಧಿಕಾರಿಗಳ ನಿರ್ಲಕ್ಷ್ಯ ಇದು. ಅದನ್ನು ಮುಂದಿನ ದಿನಗಳಲ್ಲಿ ಈ ಥರ ಆಗದಿರೋ ರೀತಿಯೆಲ್ಲ ಈಗಾಗಲೇ ಅವರಿಗೆ ತಾಕೀತಾಗಿದೆ. ಮುಂದೆ ಈ ಥರ ಆಗಬಾರ್ದು ಅಷ್ಟೇ. ಅಥವಾ ಇದೆ
ಈಗ ಕುಡಿಯೋ ನೀರಿಗೆ ಏನು ವ್ಯವಸ್ಥೆ?
ಕುಡಿಯೋ ನೀರೀಗ ಆಲ್ಟರ್ನೇಟ್ ಪೈಪ್ಲೈನ್ ಮಾಡಿ ಈಗ ವ್ಯವಸ್ಥೆ ಮಾಡೈತೆ ಈಗ. ಸೊ ಅದ್ರ ಬಗ್ಗೆ ಏನು ತೊಂದರೆ ಇಲ್ಲ.
ಜಿಲ್ಲಾಡಳಿತಕ್ಕೆ ಏನು ಸೂಚನೆ ಕೊಡೋದು?
ಮುಂದೆ ಈ ಥರ ಕ್ರಮ ಈಗ ಏನಾಗಿದೆ, ಈ JJM ಅವರು ಸ್ವಲ್ಪ ಈಗಾಗಲೇ ಕೆಲವೆಲ್ಲ ಊರುಗಳಲ್ಲಿ ಪೈಪ್ಲೈನ್ ಮಾಡಿದ್ದಾರೆ, ಕೆಲವೆಲ್ಲ ಬಿಟ್ಟೋಗಿದ್ದಾರೆ. ಅದನ್ನು ಶೀಘ್ರವಾಗಿ ಅದನ್ನು ಪೂರ್ಣಗೊಳಿಸಬೇಕು, ಅವೆಲ್ಲ ಸರಿಯಾದ ರೀತಿಯಲ್ಲಿ ನಿರ್ವಹಣೆ ಮಾಡಬೇಕಂತೇಳಿ ನಾನು ಎಲ್ರಿಗೂ JJM ಕಾಮಗಾರಿಗಳನ್ನು ನಾನು ಒಂದು ಸಾರಿ ಈಗ ಪ್ರತಿಯೊಂದು ಗ್ರಾಮದಲ್ಲೂ ಈಗ ಏನೇನು ಕಂಪ್ಲೀಟ್ ಆಗಿದೆ ಅವನ್ನೆಲ್ಲ ಮತ್ತೆ ಮರುವೀಕ್ಷಣೆ ಮಾಡಿ ಅವನ್ನ ಸರಿಯಾದ ರೀತಿಯಲ್ಲಿ ಅವಕ್ಕೆ ಜೋಡಣೆ ಮಾಡಿ ಮತ್ತಿನ್ನೇನಾದ್ರು ವ್ಯತ್ಯಾಸ ಇದ್ದರೆ ಅದಕ್ಕೆ ಸರಿಪಡಿಸ್ತಕ್ಕಂಥ ಕೆಲಸ ಆಗ್ಬೇಕಂತೇಳಿ ನಾನು ಈಗಾಗಲೇ AW ಅವರು ಮತ್ತು W ಅವರಿಗೆಲ್ಲ ಒಂದು ತಾಕೀತು ಮಾಡಿದ್ದೆ.
ಕಾಮಗಾರಿ.
ಸೊ ಈಗೆಲ್ಲ ಮಾಹಿತಿ ತಗೊಂಡು ಇನ್ನು ಉಳಿದಂಥ ಗ್ರಾಮಗಳಲ್ಲಿ ಈ ಥರ ಆಗದೇ ಇರೋ ರೀತಿಯಲ್ಲಿ ಮುನ್ನೆಚ್ಚರಿಕೆ ವಹಿಸ್ಬೇಕಂತೇಳಿ ಆ ಒಂದು
ಸರ್, ಅಸ್ವಸ್ಥ ಆಗಿರೋರು ಯಾರಾದ್ರು ಮೇಜರಾಗಿ ಏನಾರು ಇದೆ?
ಏನು ತೊಂದರೆ ಇಲ್ಲ, ಎಲ್ಲ ಆರಾಮಾಗಿದ್ದಾರೆ. ಸೊ ಪುಣ್ಯಕ್ಕೆ ದೇವ್ರ ದಯೆ ಏನು ಆ ಥರ ಒಂದು ಕೆಟ್ಟ ಒಂದು ಹೆಚ್ಚು ಪರಿಣಾಮ ಬೀರಿಲ್ಲ.